ಪ್ರಸ್ತುತ ಶ್ರೀ ಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವವು ಡಿಸೆಂಬರ್ 2023, 24, 29ರಿಂದ ತಾರೀಕು 29/12/2023ರಿಂದ ಜನವರಿ 1, 2 ತಾರೀಕಿನವರೆಗೆ ಕಾರ್ಯಕ್ರಮವು ಶ್ರೀಮಠದಲ್ಲಿ ಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವ ಹಾಗೂ ಜಗದ್ಗುರು ಶಿವಾನಂದ ಭಾರತಿ ಅಪ್ಪಾಜಿಯವರ 84ನೇ ವರ್ಷದ ಜಯಂತ್ಯೋತ್ಸವ, ತೊಟ್ಟಿಲೋತ್ಸವ, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳಿರುತ್ತವೆ. ಆದ್ದರಿಂದ ನಾಡಿನ ಎಲ್ಲ ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತನು ಮನ ಧನವನ್ನು ಗುರುವಿಗೆ ಸಮರ್ಪಿಸಿ ಈ ಮನುಷ್ಯ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳಬೇಕು. ಈ ಕಾರ್ಯಕ್ರಮಕ್ಕೆ ನಾಡಿನ ಮೂಲೆ ಮೂಲೆಗಳಿಂದ ಸಾಧು ಸಂತರು, ಸತ್ಪುರುಷರು, ಬ್ರಹ್ಮಜ್ಞಾನಿಗಳು, ಆರೂಢರು, ಅವಧೂತರು, ಶರಣರು, ಜಗದ್ಗುರುಗಳು, ಶಿವಯೋಗಿಗಳು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಪಾವನಗೊಳಿಸುವಂಥವರಾಗಿರು ಆಗುತ್ತಾರೆ. ಆದ್ದರಿಂದ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಗುರುಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಬಿನ್ನವಿಕೆ.